Karave ಯಾವತ್ತೂ ಮರಾಠಿಗರನ್ನ ವಿರೋಧಿಸಿಲ್ಲ. ನಮ್ಮ ಹೋರಾಟ ಏನಿದ್ರೂ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ವಿರುದ್ಧ. ತಾಕತ್ತಿದ್ರೆ ಶುಭಂ ಶೇಳಕೆ ಮುಂದೆ ಬಂದು ಗಂಡಸ್ತನ ತೋರಿಸಲಿ. ಶುಭಂ ಶೇಳಕೆ ವಿರುದ್ಧ ಗೂಂಡಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಿ ಆತನನ್ನ ಗಡೀಪಾರು ಮಾಡಬೇಕೆಂದು Karave ಜಿಲ್ಲಾಧ್ಯಕ್ಷ Deepak Gudaganatti ಒತ್ತಾಯಿಸಿದ್ದಾರೆ. Kannada Deeksha ಕಾರ್ಯಕ್ರಮದ ವೇಳೆ Karave ರಾಜ್ಯಾಧ್ಯಕ್ಷ T A Narayanagowda ಕರಾಳ ದಿನ ಆಚರಿಸಲು ಮುಂದಾಗುವವರನ್ನ ಸುಮ್ಮನೆ ಬಿಡಬೇಡಿ, ಜೈಲಿಗೆ ಹೋದರೂ ನಿಮ್ಮನ್ನ ನಾನು ಬಿಡಿಸಿಕೊಂಡು ಬರುತ್ತೇನೆ ಎಂದು ಹೇಳಿಕೆ ನೀಡಿದರು. ಇದಕ್ಕೆ ಮಹಾರಾಷ್ಟ್ರ ಏಕೀಕರಣ ಯುವ ಸಮಿತಿಯ ಪ್ರಮುಖ ಶುಭಂ ಶೇಳಕೆ ಪ್ರತಿಕ್ರಿಯಿಸಿ ನಾರಾಯಣಗೌಡರನ್ನ ಕ್ರಿಮಿ ಎಂದು ನಾಲಿಗೆ ಹರಿಬಿಟ್ಟಿದ್ದ. ಈ ಹಿನ್ನೆಲೆ ಆತನನ್ನ ಬಂಧಿಸಿ ಗೂಂಡಾ ಕಾಯ್ದೆಯಡಿ ಪ್ರಕರಣ ದಾಖಲಿಸಬೇಕು, ಶುಭಂ ಶೇಳಕೆ ಅವರನ್ನ ಗಡೀಪಾರು ಮಾಡಬೇಕು ಎಂದು ಆಗ್ರಹಿಸಿ Karave ನಾರಾಯಣಗೌಡ ಬಣ ಬೆಳಗಾವಿ ನಗರ ಪೊಲೀಸ್ ಆಯುಕ್ತರಿಗೆ ಮನವಿಯನ್ನ ಸಲ್ಲಿಸಿದರು.
ಗಾಂಡು ಶುಭಂ ಶೇಳ್ಕೆ ಎಲ್ಲೋ ಒಂದ್ ಕಡೆ ಮುಚ್ಕೊಂಡು ಕೂತು ನಮ್ಮ ಹೆಮ್ಮೆಯ ರಾಜ್ಯಾಧ್ಯಕ್ಷರ ಬಗ್ಗೆ ಮಾತಾಡ್ತಾ ಇದೀಯಾ. ಆ ಯೋಗ್ಯತೆ ನಿನಗಿಲ್ಲ. ನೀವೊಬ್ಬ ಬೆಳಗಾವಿಯ ಭಯೋತ್ಪಾದಕ. ಬೆಳಗಾವಿ ಒಳಗಡೆ ಕನ್ನಡಿಗರು ಮರಾಠಿಗರು ಬಾರಿ ಅನ್ಯೋನ್ಯತೆಯಿಂದ ಬಾರಿ ಪ್ರೀತಿಯಿಂದ ಬದುಕ್ತಾ ಇದಾರ. ಆ ಸಾಮರಸ್ಯಕ್ಕೆ ಹುಳಿ ಹಿಂಡುವಂತ ಕೆಲ್ಸ, ಬೆಳಗಾವಿಯ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವಂತ ಕೆಲ್ಸ ಶುಭಂ ಶೇಳ್ಕೆ ಮಾಡ್ತಾ ಇದೀಯಾ. ನೀನು ನಿನ್ನೆ ಒಂದು ವಿಡಿಯೋ ರಿಲೀಸ್ ಮಾಡಿ ಅಲ್ಲಿ ಎಲ್ಲೋ ಒಂದ್ ಕಡೆ ಕುತ್ಕೊಂಡು ರಾತ್ರೋರಾತ್ರಿ ಮನೆಯಿಂದ ಓಡಿ ಹೋಗಿದಿ ಅಂಜಿ. ಆದ್ರ ನಿನಗ ನಿಜವಾದ ತಾಕತ್ತಿತ್ತಂದ್ರ, ನಿನ್ನ ನಿಜವಾದ ಗಂಡಸ್ತನ ಆಗಿದ್ದು ಅಂದ್ರೆ, ನೀ ನಿಜವಾದ ನಿಮ್ಮ ಅಪ್ಪಗ ಹುಟ್ಟಿದಾದ್ರ ಬೆಳಗಾವಿ ಒಳಗಡೆ ಬಾ. ನೀ ಬೆಳಗಾವಿ ಒಳಗೆ ಯಾವ ಪ್ರದೇಶಕ್ಕೆ ಕರಿತಿ ಕರಿ, ನಾವ್ ಬಂದು ಉತ್ತರ ಕೊಡಕ್ ತಯಾರಿದೀವಿ. ಅದನ್ನ ಬಿಟ್ಕೊಂಡು ಮುಚ್ಕೊಂಡು ಎಲ್ಲ ಕುತ್ಕೊಂಡು ವಿಡಿಯೋ ಕೊಡೋದ್ರ ಮುಖಾಂತರವಾಗಿ ನಿನ್ನ ಗಾಂಡುಗಿರಿಯನ್ನ ಪ್ರದರ್ಶನ ಮಾಡ್ತಾ ಇದ್ದೀ. ಯಾವತ್ತೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಮರಾಠಿ ಭಾಷಿಕರನ್ನ ವಿರೋಧ ಮಾಡಿಲ್ಲ. ನಮ್ಮ ಹೋರಾಟ ಏನಾಯ್ತಂದ್ರು ಮಹಾರಾಷ್ಟ್ರ ಏಕೀಕರಣ ಸಮಿತಿ ವಿರುದ್ಧ. ಅದಕ್ಕ ನಿಮ್ಮ ಮಹಾರಾಷ್ಟ್ರದ ನಾಯಕರುಗಳೇ ಹೇಳ್ತಾರ, ನಮ್ಮ ರಾಜ್ಯದೊಳಗ ಕರಾಳ ದಿನ ಆಚರಣೆ ಮಾಡಿದ್ರೆ ನಾವು ಸುಮ್ನೆ ಕೂಡುದಿಲ್ಲ ಅಂತೇಳಿ. ಹಂಗ ಇವತ್ತು ನಮ್ಮ ನಾಯಕರು ಕೂಡ ಹೇಳಿದಾರ, ಇಲ್ಲಿ ಯಾವುದೇ ಕಾರಣಕ್ಕೆ ಕರಾಳ ದಿನಾಚರಣೆಗೆ ಅವಕಾಶ ಕೊಡ್ಬೇಡ್ರಿ ಅಂತೇಳಿ. ಅದಕ್ಕ ನೀ ಈ ರೀತಿಯಾಗಿ ಉತ್ತರ ಕೊಡ್ತಿ. ನೀನು ದೊಡ್ಡ ಸಮಾಜಕ್ಕೆ ಕಿಡಿಯದಿ, ಸಮಾಜದ ದೊಡ್ಡ ಕ್ರಿಮಿ ಇದಿ, ಭಯೋತ್ಪಾದಕ ಇದಿ. ನೀನ್ಗ ಇಲ್ಲಿಯ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ನಿನ್ ಮೇಲೆ ಸೂಕ್ತವಾದಂತ ಕ್ರಮವನ್ನ ತಗೊಂಡು ಆದಷ್ಟು ಬೇಗ ಹುಚ್ಚಾಸ್ಪತ್ರೆಗೆ ಸೇರಿಸುವಂತ ಕೆಲಸ ಮಾಡ್ಬೇಕು. ಇಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ನಿನಗ ತಕ್ಕ ಪಾಠವನ್ನ ಕಲಿಸ್ಲಿಕ್ಕೆ ನಾವೆಲ್ಲ ತಯಾರಿದೀವಿ. ಅದಕ್ಕ ನಿನ್ನ ಹೇಳಿಕೆಗಳನ್ನ, ನಿನ್ನ ಸ್ಟೇಟ್ಮೆಂಟ್ ಗಳನ್ನ ಕೊಡೋದಿದ್ರ ನೀ ಬೆಳಗಾವಿಗೆ ಬಾ, ಇಲ್ಲೇ ನಿನ್ನ ಗಂಡಸ್ತನವನ್ನ ಪ್ರದರ್ಶನ ಮಾಡು. ಅದಕ್ಕೆ ಉತ್ತರ ಕೊಡಕ ನಾವು ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಸನ್ನದ್ಧರಾಗಿದ್ದೀವಿ.
ಎಂಇಎಸ್ ಯುವ ನಾಯಕ ಶುಭಂ ಶೇಳಕೆ ಎಲ್ಲಿಯೂ ಮುಚ್ಚಿಕೊಂಡು ಕುಳಿತು T A Narayanagowda ಬಗ್ಗೆ ಮಾತನಾಡ್ತಿದ್ದ. ಅವರ ಬಗ್ಗೆ ಮಾತನಾಡುವ ಯೋಗ್ಯತೆ ನಿನಗಿಲ್ಲ. ನೀನೊಬ್ಬ ಬೆಳಗಾವಿಯ ಭಯೋತ್ಪಾದಕ. ಬೆಳಗಾವಿಯಲ್ಲಿ ಕನ್ನಡ ಮತ್ತು ಮರಾಠಿಗರು ಅನ್ಯೋನ್ಯತೆಯಿಂದ ಬದುಕುತ್ತಿದ್ದಾರೆ. ಆದರೆ ಶುಭಂ ಶೇಳಕೆ ಅದಕ್ಕೆ ಹುಳಿ ಹಿಂಡುತ್ತಿದ್ದಾರೆ. ತಾಕತ್ತಿದ್ರೆ ಮುಂದೆ ಬಾ, ನಿನಗೆ ಉತ್ತರ ನೀಡಲು ಸಿದ್ಧ. ಕರ್ನಾಟಕ ರಕ್ಷಣಾ ವೇದಿಕೆ ಯಾವತ್ತೂ ಮರಾಠಿ ಭಾಷಿಕರನ್ನ ವಿರೋಧಿಸಿಲ್ಲ. ನಮ್ಮ ಹೋರಾಟ ಕೇವಲ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ವಿರುದ್ಧ.
ಮಹಾರಾಷ್ಟ್ರದ ನಾಯಕರು ತಮ್ಮ ರಾಜ್ಯದಲ್ಲಿ ಕರಾಳ ದಿನಕ್ಕೆ ಅವಕಾಶವಿಲ್ಲ ಎಂದು ಹೇಳ್ತಾರೆ. ಹಾಗೆಯೇ ಬೆಳಗಾವಿಯಲ್ಲಿಯೂ ನಮ್ಮ ನಾಯಕರು ಕರಾಳ ದಿನಕ್ಕೆ ಅವಕಾಶವಿಲ್ಲ ಎಂದಿದ್ದಾರೆ. ಅದಕ್ಕೆ ಈ ರೀತಿಯ ಉತ್ತರ ನೀಡುವ ಶುಭಂ ಶೇಳ್ಕೆ ಸಮಾಜಕ್ಕೆ ದೊಡ್ಡ ಕ್ರಿಮಿಯಾಗಿದ್ದಾನೆ. Belagavi police ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಹುಚ್ಚಾಸ್ಪತ್ರೆಗೆ ಸೇರಿಸಬೇಕೆಂದು ಆಗ್ರಹಿಸಿದ್ದಾರೆ. Vinod Kolkar, KNN Kannada news, Belagavi.